ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ದಿವಸ ನಾನು ರಾಮನವಮಿ ಪ್ರಯುಕ್ತ ಒಂದು ಕೋಸಂಬರಿ ಮತ್ತು ಬೆಲ್ಲದ ಪಾನಕ. ಬೆಲ್ಲದ ಪಾನಕಕ್ಕೆ ಏನೇನು ಬೇಕು ಅಂದರೆ ನೋಡಿ, ಒಂದು ಬೌಲಷ್ಟು, ಮುಕ್ಕಾಲು ಬೌಲಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿದ್ದೀನಿ. ಉಂಡೆ ಬೆಲ್ಲ ಬರುತ್ತಲ್ಲ ಅದು, ಅಥವಾ ಅಚ್ಚಿನ ಬೆಲ್ಲನ ತೊಗೊಳ್ಬೋದು. ಅದರದ್ದು ಮುಕ್ಕಾಲು ಬೌಲು ಒಂದು ಬೆಲ್ಲದ ಪುಡಿ. ಅದಾದಮೇಲೆ ನೋಡಿ, ಒಂದು ದೊಡ್ಡ ಒಂದು ಟೇಬಲ್ ಸ್ಪೂನ್ ಫುಲ್ಲು ಏನು ತೊಗೊಂಡಿದ್ದೀನಿ, ಸೋಂಪು ಕಾಳು. ಅದಕ್ಕೆ ಒಂದು ನಾಲ್ಕು ಪೀಸು ಒಣಶುಂಠಿ, ಎರಡು ಏಲಕ್ಕಿ, ಇಷ್ಟನ್ನು ತಗೊಂಡು ನಾನು ಇದನ್ನು ಪುಡಿ ಮಾಡಬೇಕು. ಪುಡಿ ಆಲ್ರೆಡಿ ನಾನು ಮಾಡಿಟ್ಟಿದ್ದೀನಿ ನೋಡಿ. ಇದು ನಾನು ಮಾಡಿಟ್ಟಿರ್ತಕ್ಕಂಥ ಒಂದು ಪುಡಿ, ಸರಿನಾ? ಅದಾದಮೇಲೆ ಈಗ ಅದಕ್ಕೇನು ತಗೊಂಡಿದ್ದೀನಿ, ಒಂದು ಹೋಳಾದರೂ ಹಾಕ್ಬೋದು. ಇದು ತುಂಬ ದೊಡ್ಡ ನಿಂಬೆಹಣ್ಣು ಇರೋದ್ರಿಂದ ಅರ್ಧ ಹೋಳು ತಗೊಳ್ತಾ ಇದ್ದೀನಿ, ಒಂದು ನಿಂಬೆಹಣ್ಣು. ಈಗ ಬೆಲ್ಲ ಇದನ್ನು ನೆನೆ ಇಡಬೇಕು. ಬೆಲ್ಲ ನೆನೆ ಇಡಬೇಕು ಅಂದರೆ ರಾತ್ರಿನಾದರೂ ನೆನೆ ಇಡ್ಬೋದು, ಇಲ್ಲ ಬೆಳಗ್ಗೆ ಬೇಗನೆ ನೆನೆ ಇಟ್ಟು ಅದನ್ನು ಬೆಲ್ಲ ಕರಗಿಸ್ಕೊಳ್ಬೇಕು. ನೋಡಿ, ನಾನು ಆಲ್ರೆಡಿ ಇಷ್ಟು ಒಂದು ದೊಡ್ಡ ಪಾತ್ರೆ ಹೋಗಿ ಒಂದು ನಾಲ್ಕು ಒಂದು ಇದರಿಂದ ಈ ರೀತಿ ಪಾತ್ರೆಯಿಂದ ನಾಲ್ಕು ಒಂದು ಕೊಳಗ ಥರ ಇರ್ತಕ್ಕಂಥ ಈ ಚಿಕ್ಕ ಕೊಳಗದಿಂದ ನಾಲ್ಕು ನೀರು ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಈ ಒಂದು ಮುಕ್ಕಾಲು ಭಾಗದಷ್ಟು ಈ ಬೆಲ್ಲದ ಪುಡಿ ಹಾಕಿ ಈಗ ಕರಗಿಸ್ಕೊಂಡು, ಇದು ಕೆಂಪು ಬೆಲ್ಲ ಅಲ್ಲ, ಒಂದು ಹಸಿರು ಮೋಡಿ ಅಂತ ಹೇಳ್ತೀವಲ್ವ, ಸ್ವಲ್ಪ ಕಲ್ಲರು ಸ್ವಲ್ಪ ಹಸಿರು ಕಲರ್ ಇರ್ತಕ್ಕಂಥ ಒಂದು ಬೆಲ್ಲದ ಪಾನಕವನ್ನು ನೋಡಿ, ಎಲ್ಲ ಬೆಲ್ಲ ಎಲ್ಲ ಕರಗೋಗಿದೆ. ಈ ರೀತಿ ಮಾಡಿಟ್ಟಿದ್ದೀನಿ. ಇದಕ್ಕೆ ನಾವು ಈಗೇನು ಮಾಡಬೇಕು, ಮಾಡಿರ್ತಕ್ಕಂಥ ಒಂದು ಪುಡಿ ಜೊತೆಗೆ ಈ ಒಂದು ನಿಂಬೆಹಣ್ಣು, ಈ ರೀತಿ ಮಾಡಿ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬೇಕಿದು ಬಹಳ ಒಂದು ಘಮ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಕುಡಿ ಕುಡಿತಾ ಇದ್ರೆ ಇನ್ನೂ ಸ್ವಲ್ಪ ಕುಡಿಬೇಕು ಕುಡಿಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಯಿತಾ? ನೋಡಿ, ಈಗ ಮೇಲೆ ಕೆಳಗೆ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಇದು ಬೆಲ್ಲದ ಪಾನಕ ಮುಗೀತು. ಒಂದು ನಿಂಬೆಹಣ್ಣು, ಶುಂಠಿ, ಸೋಂಪು, ಏಲಕ್ಕಿ ಪುಡಿ ಜೊತೆಗೆ ಬೆಲ್ಲ, ಮತ್ತು ಜೊತೆಗೆ ಇನ್ನೊಂದೇನು ನೀರು ಎಲ್ಲ ಮಾಡಿರ್ತಕ್ಕಂಥ ಒಂದು ಬೆಲ್ಲದ ಪಾನಕ. ಈ ಬೆಲ್ಲದ ಪಾನಕಕ್ಕೆ ಆಮೇಲೆ ಮರೀದ ಹಾಗೆ ಕೊಡ್ಕುಡ್ದು ಸೋಸ್ಬೇಕು, ಆಯಿತಾ? ಸೋಸ್ಬಿಟ್ಟು ಈ ಪಾನಕವನ್ನು ಕುಡಿಬೇಕು. ಈಗ ಎತ್ತಿಡೋಣ.
ಈಗ ನೆಕ್ಸ್ಟು ಹೆಸರುಬೇಳೆ ಕೋಸಂಬರಿ. ಈ ಚಿಕ್ಕ ಲೋಟದಿಂದ ನಾನು ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಈ ಹೆಸರುಬೇಳೆನ ನಾನೇನು ಮಾಡಿದ್ದೀನಿ, ನೆನೆಯಕ್ಕಿಟ್ಟೆ, ಆಯಿತಾ? ನೆನೆ ಇಟ್ಟು ನೀರೆಲ್ಲ ಬಸಿದು ನೋಡಿ, ಜಾಲರ ಥರ ಇರ್ತಕ್ಕಂಥ ಈ ಒಂದು ಪಾತ್ರೆ ಒಳಗೆ ಹಾಕಿ ಈ ಒಂದು ಹೆಸರುಬೇಳೆ ಎಲ್ಲ ಪೂರ್ತಿ ಒಂದು ಶೋಧಿಸ್ಕೊಂಡಿದ್ದೀನಿ. ನೀರೆಲ್ಲ ಬಸಿದೋಗಿದೆ, ಚೆನ್ನಾಗಿ ನೀರು ಹೋಗಿದೆ, ಚೆನ್ನಾಗಿದೆ ಈ ಹೆಸರುಬೇಳೆ. ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಒಂದು ಕಪ್ನಷ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸಣ್ಣ ಬೌಲು ಹಸಿ ತೆಂಗಿನ ತುರಿ. ಈ ಕೋಸಂಬರಿಗಳಿಗೆ ಯಾವಾಗಲೂ ಒಣಗಿರ್ತಕ್ಕಂಥ ತೆಂಗಿನಕಾಯಿಗಳು ಹಾಕ್ಬಾರ್ದು, ಹಸಿದು ತೆಂಗಿನ ತುರಿನೇ ಹಾಕಬೇಕು. ಅದಾದಮೇಲೆ ಒಂದು ಬೌಲು ಏನು ತೊಗೊಂಡಿದ್ದೀನಿ, ಒಂದು ಎಳೆ ಸೌತೆಕಾಯಿ, ತುಂಬ ಚೆನ್ನಾಗಿದೆ, ಬೀಜ ಇಲ್ಲ, ಈ ರೀತಿ ಸೌತೆಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಏನು ಉಪ್ಪು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಒಂಚೂರು ಕರಿಬೇವು ಮತ್ತು ಸಾಸಿವೆ, ಇಂಗಿನ ಒಗ್ಗರಣೆ ಅಷ್ಟೇ ಹಾಕಬೇಕು, ಮತ್ತು ಬೇರೆ ಏನೂ ಹಾಕೋದಿಲ್ಲ. ಹಾಕಿದರೆ ಏನು ಒಂದು ಹಸಿಮೆಣಸು ಅಷ್ಟೇ. ನೋಡಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ನಾಲ್ಕು ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಿದೆ, ಅದಕ್ಕೆ ನಾಲ್ಕು ತೊಗೊಂಡಿದ್ದೀನಿ. ದೊಡ್ಡದಾಗಿದ್ದರೆ ಬರೀ ಒಂದೆರಡು ಸಾಕಾಗಿತ್ತು. ಈ ರೀತಿ ಇರ್ತಕ್ಕಂಥ ಹಸಿಮೆಣಸಿನ್ಕಾಯಿನ ಮುರಿದು ಬಿಡೋಣ. ಇದರ ಬೀಜ ಇರಲ್ಲ, ಬೀಜ ತಗೊಂಡು ಕುತ್ಕೋಬೇಡಿ, ಇಷ್ಟೇ ಸಾಕು, ಸರಿನಾ? ಈಗ ಈ ಚಿಕ್ಕ ಬೌಲಿಗೆ ನಾನೇನು ಮಾಡಿದ್ದೀನಿ, ಇದು ಎಣ್ಣೆ ಆಲ್ರೆಡಿ ಹಾಕಿಟ್ಟಿದ್ದೀನಿ. ಇದಕ್ಕೊಂಚೂರು ಒಗ್ಗರಣೆ ಮಾಡಿಬಿಡುವ. ಫಸ್ಟು ಕೋಸಂಬರಿಗೆ ಎಲ್ಲ ಹಾಕೋಕ್ಕಿಂತ ಮುಂಚೆ ಒಗ್ಗರಣೆ ಮಾಡಿ ಇಟ್ಕೊಳ್ಬೇಕು, ಯಾಕಂದರೆ ಒಗ್ಗರಣೆ ಬಿಸಿ ಇರುತ್ತೆ. ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. ಇದಕ್ಕೆ ಹಸಿಮೆಣಸು, ಕರಿಬೇವಿನ ಸೊಪ್ಪು, ಜೊತೆಗೆ ಲಾಸ್ಟಿಗೆ ಇಂಗು.
ಒಲೆ ಆಫ್ ಮಾಡ್ಬಿಡೋದು, ಆಯಿತಾ? ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಇದು ಈ ಬಿಸಿ ಒಳಗೇನೆ ಇದು ಚೆನ್ನಾಗಿ ಕರುಕುರು ಅನ್ನಂಗೆ ಆಗುತ್ತೆ ನೋಡಿ. ಆಗಲೇ ಹಸಿಮೆಣಸಿನ್ಕಾಯಿ ಎಲ್ಲ ಬೆಳ್ಳಗಾಗ್ಬಿಡ್ತು, ಚೆನ್ನಾಗಿ ಬೆಂದ್ಬಿಟ್ಟಿತ್ತು, ಆಯಿತಾ? ಈಗ ಇದು ಮುಚ್ಚಿಡು. ಈಗ ಒಂದು ಪಾತ್ರೆಗೆ ಫಸ್ಟ್ ಹೆಸರುಬೇಳೆ ಹಾಕ್ಕೊಳ್ತಿದ್ದೀನಿ. ಅನಂತರ ನೋಡಿ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅನಂತರ ತೆಂಗಿನ ತುರಿ ಜಾಸ್ತಿ ಆಗುತ್ತೆ, ಸ್ವಲ್ಪ ನೋಡಿ ಹಾಕೊಳ್ಳಿ. ನಾನು ತುಂಬ ಮಾಡಿಬಿಟ್ಟೆ, ಸ್ವಲ್ಪ ಒಂದು ಅರ್ಧ ಹಾಕ್ತಿದ್ದೀನಿ ಅಷ್ಟೇ. ಆಮೇಲೆ ಇದು ಅಷ್ಟೇ ಕೊತ್ತಂಬರಿ ಸೊಪ್ಪು ಸಹ ತುಂಬ ಆಗುತ್ತೆ ನೋಡಿ. ಅದರಲ್ಲಿ ಒಂದು ಬೌಲಷ್ಟು ತಗೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಹಾಕ್ತಿದ್ದೀನಿ. ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅಂದಾಜಲ್ಲಿ ಹಾಕೊಳ್ಳಿ. ಫಸ್ಟ್ ಜಾಸ್ತಿ ಉಪ್ಪು ಮಾಡ್ಕೊಳ್ಬೇಡ್ರಿ, ಉಪ್ಪು ಜಾಸ್ತಿ ಆದರೆ ಖಂಡಿತ ತಿನ್ನೋಕ್ಕಾಗಲ್ಲ. ಅದಕ್ಕೆ ಬೇಕು ಅಂದರೆ ಮತ್ತೆ ಮೇಲೆ ಹಾಕ್ಕೊಳ್ಬೋದು. ತುಂಬ ನಿಂಬೆಹಣ್ಣು ಹಿಂಡಬಾರ್ದು, ಒಂದು ಸ್ವಲ್ಪ ಒಂದು ನಾಲ್ಕೈದು ಹನಿಗಳು ಅಷ್ಟೇ. ಈಗ ಟೇಸ್ಟ್ ನೋಡೋದಿಲ್ಲ, ಪ್ರಸಾದ ಪ್ರಸಾದ ಮಾಡಬೇಕಲ್ವಾ, ಇದು ಪ್ರಸಾದ ಮಾಡ್ತಾ ಇದ್ದೀನಿ. ಹಾಗಾಗಿ ಇದನ್ನು ಹಾಗೆ ಎತ್ತಿಡೋದು. ಫಸ್ಟು ವೀಕ್ಷಕರಿಗೆಲ್ಲ ಕೊಟ್ಟು ಅನಂತರ ಪ್ರಸಾದ. ಓ ಸಾರಿ, ಏನು ಮರ್ತೆ ಹೇಳಿ, ಒಗ್ಗರಣೆ ಹಾಕ್ಬೇಕಾಗಿತ್ತು ಅಲ್ವಾ? ಮಾಡಿಟ್ಟಿರೋ ಒಗ್ಗರಣೆ ಇದಕ್ಕೊಂಚೂರು ಮೇಲೆ ಹಾಕ್ತಿದ್ದೀನಿ. ಮತ್ತು ಇದಕ್ಕೆಲ್ಲ ಹಾಕ್ತೀನಿ. ಇದಕ್ಕೊಂಚೂರು ಒಗ್ಗರಣೆ.
ಒಗ್ಗರಣೆ, ಇಂಗಿನ ಒಗ್ಗರಣೆ ಹಾಕಿರೋದು ಬಹಳಷ್ಟು ಚೆನ್ನಾಗಿ ಘಮ ಬರುತ್ತೆ. ಜೊತೆಗೆ ಹಸಿಮೆಣಸಿನ್ಕಾಯಿ ಇದಕ್ಕೆ ಒಂದು ನಾಲ್ಕೈದು ಹಾಕಿದ್ದೀನಿ. ನಾನು ಹೇಳಿದೆ ಇವಾಗ ಹಸಿಮೆಣಸು ಚಿಕ್ಕ ಇದ್ದಾವೆ, ದೊಡ್ಡದಾದರೆ ಎರಡು ಸಾಕು. ಇದು ಹೇಳಿದ್ದೀನಿ ಏನು ಅಂತಂದರೆ ಬೆಲ್ಲದ ಪಾನಕ ಸೋಸ್ಬಿಟ್ಟು ತಗೊಳ್ಬೇಕು, ಖಂಡಿತ ಹಾಗೆ ತಗೊಳ್ಬಾರ್ದು. ಇದು ಮೇಲೆ ಕೆಳಗೆ ಮಾಡಿ ನೋಡಿ, ಮೇಲಿಂದ ಇದೆಲ್ಲ ಹಾಗೆ ಉಳಿಯುತ್ತೆ, ಶುಂಠಿದ ಪುಡಿ ಅದೆಲ್ಲ. ಹಾಗಾಗಿ ದಯವಿಟ್ಟು ಅದನ್ನು ಸೋಸ್ಬಿಟ್ಟು ಕೊಡಬೇಕು, ಹಾಗೆ ಕೊಡಬಾರ್ದು. ವೀಕ್ಷಕರೇ ನೋಡಿ, ಒಂದು ಬೆಲ್ಲದ ಪಾನಕ ಮತ್ತು ಸೌತೆಕಾಯಿ ಕೋಸಂಬರಿ ಶ್ರೀರಾಮನವಮಿ ಪ್ರಯುಕ್ತ ಆಯಿತಾ. ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ವಿಡಿಯೋನ ಮುಗಿಸ್ತೀನಿ. ಓಕೆ, ಬಾಯ್.